ಹಲೋ ಫ್ರೆಂಡ್ಸ್, ಇವತ್ತು ಎಲ್ಲಿ ಬಂದಿದ್ದೀವಿ ಗೊತ್ತಾ? ಹೊನ್ನಮ್ಮ ದೇವಿ Ricemill. ಕೆಲವರಿಗೆ ಭತ್ತದಿಂದ ಅಕ್ಕಿ ಬರುತ್ತೆ ಅನ್ನೋ ವಿಚಾರನೇ ಗೊತ್ತಿರಲ್ಲ. ಅಕ್ಕಿನೇ ಡೈರೆಕ್ಟಾಗಿ ಬೆಳೀತಾರೆ ಅಂದ್ಕೊಂಡಿರ್ತಾರೆ. ಬಟ್ ಭತ್ತದಿಂದ ಅಕ್ಕಿ ಯಾವ ರೀತಿ ಮಿಲ್ಲಲ್ಲಿ ಪ್ರೋಸೆಸ್ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇವೆಲ್ಲ ಭತ್ತದ ಚೀಲಗಳು. ರೈತರು ಬೆಳೆದಿರೋದನ್ನು ಮನೇಲಿ ಇಟ್ಕೊಳಕ್ಕಾಗಲ್ಲ, ಇಲ್ಲ ಎಲ್ಲಿ ಹೆಗ್ಣ ಕಾಟ ಆಗುತ್ತೆ ಅಂತ ಹೇಳಿ ಮಿಲ್ಲಲ್ಲೇ ಇಟ್ಬಿಡ್ತಾರೆ. ಯಾವಾಗ ಅವಶ್ಯಕತೆ ಇರುತ್ತೆ ಬಂದು ತೆಗೆಸ್ಕೊಂಡು ಅಕ್ಕಿ ತೊಗೊಂಡು ಹೋಗ್ತಿರ್ತಾರೆ. ಇದು ಅಕ್ಕಿ ಯಾವ ಥರ ಆಗುತ್ತೆ ಅನ್ನೋದು ಅಲ್ಲಿ ತೋರಿಸ್ತೀನಿ ನಾನು. ಭತ್ತ ತೊಗೊಂಬಂದು ಚೀಲದಲ್ಲಿ ಇಲ್ಲಿ ಹಾಕ್ತಾರೆ ಕೆಳಗಡೆ. ಇಲ್ಲಿ ಹಾಕಿರೋ ಭತ್ತ ಏನಿದೆ ಅಲ್ಲ, ಅದು ಮಿಷಿನಲ್ಲಿ ಮೇಲ್ಗಡೆ ಹೋಗುತ್ತೆ. ಫಸ್ಟು ರಿಫೈಂಡ್ ಆಗುತ್ತೆ. ಅದು ಮೇಲ್ಗಡೆ ಭತ್ತದ್ದು ಏನು ತೊಗಟೆ ಇರುತ್ತಲ್ಲ, ಅವೆಲ್ಲ ರಿಫೈಂಡ್ ಆಗುತ್ತೆ. ಇವರು ನೋಡಿ ಅಲ್ಲಿ ವರ್ಕ್ ಮಾಡೋದು. ಅಲ್ಲಿ ಕೆಳಗಡೆ ಹಾಕಿದ ಭತ್ತ ಪೈಪ್ ಮುಖಾಂತರ ಇಲ್ಲಿ ನೋಡಿ ಮೇಲ್ ಬರುತ್ತೆ. ಫಸ್ಟ್ ಮೇಲ್ಗಡೆ ಇರೋವಂಥ ಸಿಪ್ಪೆ ಇರೋದು ಪೂರ್ತಿ ಕ್ಲಿಯರಾಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಅದರಲ್ಲಿ ಏನಾದರೂ ಭತ್ತದಲ್ಲಿ ಕಸ, ಕಡ್ಡಿ, ಕಲ್ಲು ಏನಾದರೂ ಇತ್ತು ಅಂದರೆ ಅದನ್ನು ಇಲ್ಲಿ ಜಾಲರಿಯಲ್ಲಿ ಕ್ಲಿಯರ್ ಆಗುತ್ತೆ. ಇನ್ನೊಂದು ಜಾಲರಿ ಇದೆ, ಜಾಲರಿಯಲ್ಲಿ ಕ್ಲಿಯರ್ ಆಗುತ್ತೆ. ಆಮೇಲೆ ಲಾಸ್ಟಿಗೆ ಪಾಲಿಷ್ ಆಗುತ್ತೆ. ಪಾಲಿಶಿಂದ ಏನು ವಿಚಾರ ಅಂತ ಅಂದರೆ, ನಾವೀಗ ಅಂಗಡಿಯಿಂದ ಏನು ತೊಗೊಂಬರ್ತೀವಲ್ಲ, ಅವರು ತುಂಬ ಪಾಲಿಷ್ ಮಾಡಿರ್ತಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಆಲು ಈ ವಿಡಿಯೋ ಮಾಡೋದು ಏನು ಉದ್ದೇಶ ಅಂತ ಅಂದರೆ, ರೈತರ ಹತ್ರನೇ ಭತ್ತ ತೊಗೊಂಡು ನೀವು ಡೈರೆಕ್ಟಾಗಿ ಈ ಟೈಪ್ ತೆಗೆಸ್ಕೊಂಡು ಹೋಗಿ. ಯಾಕಂದರೆ ಇಲ್ಲಾದರೆ ನಾವು ಏನು ಮಾಡ್ತೀವಿ, ಒಂದೇ ಸರಿ ಪಾಲಿಷ್ ಆಗುತ್ತೆ. ಅಂಗಡಿಯಲ್ಲಿ ತೊಗೊಂಬರೋ ಅಕ್ಕಿ ಪಳಪಳ ಅಂತ ಹೊಳಿತಿರುತ್ತಲ್ವ, ಯಾಕೆ ಅಂದರೆ ಪಾಲಿಷ್ ಅಷ್ಟು ಮಾಡಿರ್ತಾರೆ. ಸೊ ಆಲ್ಮೋಸ್ಟ್ ಟ್ರೈ ಮಾಡಿ ರೈತರ ಹತ್ರ ಡೈರೆಕ್ಟಾಗಿ ಹೋಗಿ ತೊಗೊಂಬರೋದು, ಇಲ್ಲ ಯಾರಿಗಾದರೂ ಹೇಳಿದರೆ ನಿಮಗೆ ಪರಿಚಯ ಇರೋರು ಇದ್ದರೆ ಅವರೇ ತೆಗೆಸ್ಕೊಡ್ತಾರೆ. ಅದೇನು ಖರ್ಚಾಗುತ್ತೆ ಕೊಟ್ಟರೆ ಅವರೇ ತೆಗೆಸ್ಬಿಟ್ಟು ನಿಮಗೆ ಕೊಡ್ತಾರೆ. ಈ ಥರ ಮಾಡೋದ್ರಿಂದ ಒಳ್ಳೆ ಅಕ್ಕಿನೂ ಸಿಗುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ದುಡ್ಡು ಉಳಿಯುತ್ತೆ ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅಕ್ಕಿ ಫೈನಾಗಿ ಬರ್ತಿದೆ. ಇದು ಅಕ್ಕಿ ಮೇಲಿತ್ತಲ್ಲ ಸಿಪ್ಪೆ, ಅದರದ್ದು ಪುಡಿ. ಈ ಪುಡಿನ ದನ ಕರುಗಳಿಗೆ ಯೂಸ್ ಮಾಡ್ತಾರೆ ಹೆಚ್ಚಾಗಿ. ಯಾಕಂದರೆ ಅದಕ್ಕೆ ಕೊಡೋದ್ರಿಂದ ಹಾಲು ತುಂಬ ಚೆನ್ನಾಗಿ ಕೊಡುತ್ತೆ. ನೋಡಿ ಅಕ್ಕಿ ಎಷ್ಟು ಚೆನ್ನಾಗಿದೆ. ಸೊ ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲಿ ಟ್ರೈ ಮಾಡಿ ರೈತರ ಹತ್ರ ತೊಗೊಳಕ್ಕೆ. ಆ್ಯಂಡ್ ಈ ವಿಡಿಯೋನ ಎಲ್ಲ ಸ್ಟಾಪ್ ಮಾಡ್ತೀನಿ. Thank you.